ನಮಸ್ಕಾರ. ಇವತ್ತು ನಾವು ಮಹಾವತಾರ ಬಾಬಾಜಿ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀವಿ.
ಹೌದು.
ತುಂಬಾನೇ ನಿಗೂಢ ವ್ಯಕ್ತಿತ್ವ ಅಲ್ವಾ?
ಪರಮಹಂಸ ಯೋಗಾನಂದರ ಆಟೋಬಯೋಗ್ರಫಿ ಆಫ್ ಅ ಯೋಗಿ ಪುಸ್ತಕದಿಂದ ಇವರು ಜಗತ್ತಿಗೆ ಹೆಚ್ಚು ಪರಿಚಿತರು.
ಖಂಡಿತ, ಅದೇ ಮುಖ್ಯ ಆಧಾರ ನಮ್ಮ ಇವತ್ತಿನ ಚರ್ಚೆಗೆ. ಅದರ ಜೊತೆಗೆ ಬೇರೆ ಗುರುಗಳು, ಶಿಷ್ಯರು ಹೇಳಿರೋ ವಿಷಯಗಳನ್ನು ಸ್ವಲ್ಪ ನೋಡೋಣ.
ಸರಿ.
ಅಂದ್ರೆ ಇವತ್ತು ಬಾಬಾಜಿಯವರ ಸುತ್ತ ಇರೋ ಕಥೆಗಳು, ನಂಬಿಕೆಗಳು, ಆ ರಹಸ್ಯಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಯೋಗಾನಂದರು ಹೇಳಿದ ಒಂದು ಮಾತಿದಿಲ್ಲ, ದೇವರು ಈ ಯುಗದ ಉದ್ದಕ್ಕೂ ಶರೀರದಲ್ಲಿ ಉಳಿಯಲು ಆಯ್ಕೆ ಮಾಡಿದವರು ಅಂತ.
ಹೌದು.
ಅದು ಪಾಶ್ಚಾತ್ಯ ಜಗತ್ನಲ್ಲಿ ದೊಡ್ಡ ಕುತೂಹಲ ಕೆರಳಿಸಿತ್ತು.
ಕ್ರಿಯಾಯೋಗದ ಪರಿಚಯ ಕೂಡ ಅಲ್ವಾ?
ಹೌದು, ಅದೇ ಮಾನವ ವಿಕಾಸವನ್ನ ಬೇಗ ಮಾಡಬಹುದು ಅನ್ನೋದು. ಅಂದ್ರೆ ಅದೊಂದು ಹೇಗೆ ಹೇಳೋದು, ಆಧ್ಯಾತ್ಮಿಕ ವಿಕಾಸವನ್ನ ವೇಗಗೊಳಿಸೋ ತಂತ್ರ ಅಂತ.
1000 ಕ್ರಿಯಾ ಉಸಿರಾಟಗಳು 1000 ವರ್ಷಗಳ ನೈಸರ್ಗಿಕ ವಿಕಾಸಕ್ಕೆ ಸಮ ಅನ್ನೋ ಮಾತಿದೆಯಲ್ಲ?
ಹೌದೌದು.
ಅದು ಕೇಳೋಕೆನೆ ಒಂಥರ ವಾವ್ ಅನ್ಸತ್ತೆ.
ನಿಜ.
ಹಾಗಾದ್ರೆ ನಮ್ಮ ಮುಖ್ಯ ಪ್ರಶ್ನೆ, ಯಾರು ಈ ಬಾಬಾಜಿ? ಹಿಮಾಲಯದಲ್ಲಿ ಇರ್ತಾರೆ, ಕೆಲವರಿಗೆ ಕಾಣಿಸ್ಕೊಳ್ತಾರೆ, ಶತಮಾನಗಳಿಂದ ಎಲ್ಲ ನೋಡ್ತಾ ಇದ್ದಾರೆ ಅಂತಾರೆ. ಇದರ ಹಿಂದಿನ ಸತ್ಯ ಏನು?
ಕತೆ ಶುರುವಾಗೋದೇ ಯೋಗಾನಂದರ ಪರಂಪರೆಯಲ್ಲಿ.
ಲಾಹಿರಿ ಮಹಾಶಯರಿಂದ.
ಹೌದು. 1861ರಲ್ಲಿ ಬಾಬಾಜಿ ಲಾಹಿರಿ ಮಹಾಶಯರಿಗೆ ದರ್ಶನ ಕೊಟ್ಟು ಆ ಮರ್ತೋಗಿದ್ದ ಕ್ರಿಯಾಯೋಗವನ್ನ ಪುನರುಜ್ಜೀವನಗೊಳಿಸಿದ್ರು ಅಂತಾರೆ. ಆಮೇಲೆ ಲಾಹಿರಿ ಮಹಾಶಯರ ಶಿಷ್ಯರಾದರು ಶ್ರೀ ಯುಕ್ತೇಶ್ವರರು. ಅವರು ಯೋಗಾನಂದರಿಗೆ ತರಬೇತಿ ಕೊಟ್ಟು ಈ ಜ್ಞಾನ ಪಶ್ಚಿಮಕ್ಕೆ ಹೋಗ್ಬೇಕು ಅಂತ ಅದೇ.
ಜವಾಬ್ದಾರಿ ವಹಿಸಿದ್ರು. ಇಲ್ಲಿ ಒಂದು ವಿಷಯ ಸ್ಪಷ್ಟ ಮಾಡ್ಕೋಬೇಕು ಅನ್ಸುತ್ತೆ. ಅವತಾರ ಮತ್ತೆ ಮಹಾವತಾರ ಅಂತಾರಲ್ಲ, ಏನಿದು ವ್ಯತ್ಯಾಸ?
ಹಾ, ಒಳ್ಳೆ ಪ್ರಶ್ನೆ. ಯೋಗಾನಂದರ ಸಂಸ್ಥೆ ಇದೆಯಲ್ಲ SRF, ಅದರ ಸ್ವಾಮಿ ಸತ್ಯಾನಂದರು ಇದನ್ನ ವಿವರಿಸಿದ್ದಾರೆ. ಅವತಾರ ಅಂದ್ರೆ ಅವರು ಮುಕ್ತಿ ಪಡೆದಿರ್ತಾರೆ, ಆದರೆ ಲೋಕ ಕಲ್ಯಾಣಕ್ಕಾಗಿ ಯಾವುದೇ ಕರ್ಮಬಂಧನ ಇಲ್ಲದೆ ಮತ್ತೆ ಶರೀರ ತಾಳಿ ಬರುವ ಅವರು. ಯೋಗಾನಂದರು ತಮ್ಮ ಗುರುಗಳನ್ನ ತಮ್ಮನ್ನು ಅವತಾರ ಅಂದ್ಕೊಂಡಿದ್ರು.
ಸರಿ.
ಆದರೆ ಬಾಬಾಜಿಯವರದು ಮಹಾವತಾರ ಸ್ಥಿತಿ ಅಂತಾರೆ. ಅಂದ್ರೆ ಇದು ದೇವರ ವಿಶೇಷ ಆಣತಿ. ಯುಗಯುಗಗಳ ಕಾಲ ಭೌತಿಕ ಶರೀರವನ್ನೇ ಉಳಿಸ್ಕೊಂಡು ತೆರೆಮರೆಯಲ್ಲಿ ಮಾನವ ಕುಲದ ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯ ಮಾಡೋರು.
ಓ, ಹಾಗಾದ್ರೆ ಇದು ಸಾಧಿಸಿ ಪಡೆಯೋದಕ್ಕಿಂತ ದೈವನಿಯೋಜಿತ ಸ್ಥಿತಿ.
ಹೌದು, ಬಹುಶಃ ಹಾಗೆ ಹೇಳ್ಬೋದು. ಭೌತಿಕ ಅಮರತ್ವ ಎಲ್ಲರ ಗುರಿಯಲ್ಲ, ಅದೇ ಬಾಬಾಜಿ ಒಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸ್ತಾರೆ.
ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಆದ್ರೆ ಯೋಗಾನಂದರ ಕಥೆ ಒಂದೇ ಅಲ್ಲ ಅಲ್ವಾ? ಬೇರೆ ಬೇರೆ ಪರಂಪರೆಗಳು, ಗುರುಗಳು ಬಾಬಾಜಿ ಬಗ್ಗೆ ಬೇರೆನೇ ಹೇಳ್ತಾರೆ ಅಂತ ಕೇಳಿದ್ದೀನಿ.
ನಿಜ ನಿಜ. ಇಲ್ಲಿಂದ ಕಥೆ ಇನ್ನೂ ಸ್ವಲ್ಪ ಕಾಂಪ್ಲೆಕ್ಸ್ ಆಡತ್ತೆ. ಯೋಗಾನಂದರ ಶಿಷ್ಯರಲ್ಲಿ ಒಬ್ಬರಾದ ರಾಯ್ ಯೂಜಿನ್ ಡೇವೀಸ್ ಅವರು ಹೇಳ್ತಾರೆ, ಬಾಬಾಜಿಯನ್ನ ಮುಖ್ಯವಾಗಿ ಆಂತರಿಕವಾಗಿ, ಅಂದ್ರೆ ಧ್ಯಾನದಲ್ಲಿ ಅನುಭವಿಸಬೇಕು ಅಂತ.
ಭೌತಿಕವಾಗಿ ನೋಡ್ದೋರು ಕಡಿಮೆ ಅಂತಾರ?
ಹೌದು, ಇತ್ತೀಚೆಗೆ ಭೌತಿಕವಾಗಿ ಕಂಡವರು ಬಹಳ ವಿರಳ ಅಂತ ಒಪ್ಕೊಳ್ತಾರೆ.
ಹಾಗಾದ್ರೆ ದಕ್ಷಿಣ ಭಾರತದ ಸಿದ್ಧ ಸಂಪ್ರದಾಯದ ದೃಷ್ಟಿಕೋನ ಏನು? ಯೋಗಿ SAA Ramaiah ಅಂತ ಕೇಳಿದ್ದೀನಿ.
ಯೋಗಿ ರಾಮಯ್ಯನವರು ಬಾಬಾಜಿಯನ್ನ ದಕ್ಷಿಣ ಭಾರತದ ಶ್ರೇಷ್ಠ ಸಿದ್ಧರ ಸಾಲಿಗೆ ಸೇರಿಸ್ತಾರೆ. ಸಿದ್ಧರ ಗುರಿ ವೇದಾಂತದ ಮೋಕ್ಷಕ್ಕಿಂತ ಸ್ವಲ್ಪ ಬೇರೆ ತರಹ.
ಹೇಗೆ?
ಅವರು ಬರೀ ಆತ್ಮದ ಮುಕ್ತಿಯಲ್ಲ, ಈ ಭೌತಿಕ ಶರೀರವನ್ನೇ ಒಂದ್ ರೀತಿ ದೈವೀಕರಿಸಿ ಅದನ್ನ ಬೆಳಕಿನ ಶರೀರ ಅಥವಾ ಅಮರ ಶರೀರವಾಗಿ ಪರಿವರ್ತಿಸೋದು ಅವರ ಗುರಿ.
ಓ, ಶರೀರವನ್ನೇ ಪರಿವರ್ತಿಸೋದಾ?
ಹೌದು. ನಮ್ಮ ಪಂಚಕೋಶಗಳಿದೆಯಲ್ಲ, ಅನ್ನಮಯ, ಪ್ರಾಣಮಯ, ಅವುಗಳ ಪರಿಪೂರ್ಣ ವಿಕಾಸದಿಂದ ಇದು ಸಾಧ್ಯ. ಬಾಬಾಜಿ ಇದರ ಮೂರ್ತ ರೂಪ ಅಂತ ಅವರ ನಂಬಿಕೆ. ಅವರಿಗೆ ಪೂರ್ತಿ ಶರಣಾಗೋದೇ ದಾರಿ ಅಂತಾರೆ.
ಇದು ಕುತೂಹಲಕಾರಿ ದೃಷ್ಟಿಕೋನ. ಸರಿ, ಮಾರ್ಷಲ್ ಗೋವಿಂದನವರ ಅನುಭವ ಏನ್ ಹೇಳುತ್ತೆ? ಅವರು ಪ್ರಾಣ ಶರೀರ ಅಂತ ಹೇಳ್ತಾರಲ್ಲ?
ಹೌದು, ಮಾರ್ಷಲ್ ಗೋವಿಂದನ್ ಕೂಡ ಬಾಬಾಜಿಯನ್ನ ಪ್ರಾಚೀನ ತಮಿಳು ಸಿದ್ಧ ಪರಂಪರೆಗೆ ಜೋಡಿಸ್ತಾರೆ. ಅವರಿಗೆ ಸುಮಾರು 1800 ವರ್ಷ ವಯಸ್ಸು ಅಂತ ಅಂದಾಜಿಸ್ತಾರೆ.
1800 ವರ್ಷ!
ತಾನು ಬಾಬಾಜಿಯನ್ನ ಪ್ರಾಣಶರೀರದಲ್ಲಿ, ಅಂದ್ರೆ ವೈಟಲ್ ಪ್ಲೇನ್ನಲ್ಲಿ ಕಂಡೆ ಅಂತ ಹೇಳ್ತಾರೆ. ಇದು ನಮ್ಮ ಕಣ್ಣಿಗೆ ಕಾಣೋ ಭೌತಿಕ ರೂಪ ಅಲ್ಲ, ಅದಕ್ಕಿಂತ ಸೂಕ್ಷ್ಮವಾದ ಶಕ್ತಿ ಸ್ತರದಲ್ಲಿನ ಅನುಭವ.
ಅಂದ್ರೆ ಬಾಬಾಜಿಯ ಅಸ್ತಿತ್ವಕ್ಕೆ ಹಲವು ಆಯಾಮಗಳಿವೆ ಅನ್ನೋ ಥರನ?
ಬಹುಶಃ ಹಾಗೆ ಅರ್ಥೈಸ್ಬೋದು.
ಇವೆಲ್ಲ ಸೂಕ್ಷ್ಮ ಅನುಭವಗಳಾದ್ರೆ ಇತ್ತೀಚೆಗೆ ಭೌತಿಕವಾಗೇ ನೋಡಿದ್ವಿ ಅಂತ ಹೇಳೋರು ಇದ್ದಾರಲ್ಲ, ಡಾಕ್ಟರ್ ಡೊನಾಲ್ಡ್ ಶ್ನೆಲ್, ಪ್ರೇಮಬಾಬಾ ಸ್ವಾಮೀಜಿ ಅಂತ.
ಹೌದು ಹೌದು. ಡಾಕ್ಟರ್ ಶ್ನೆಲ್ ಅವರು ತಾನು 20ನೇ ಶತಮಾನದ ಕೊನೆಯ ಭಾಗದಲ್ಲಿ ಭಾರತದಲ್ಲಿ ಬಾಬಾಜಿಯನ್ನ ಭೌತಿಕವಾಗಿ ಭೇಟಿ ಮಾಡಿದೆ ಅಂತ ತುಂಬಾನೇ ಖಚಿತವಾಗಿ ಹೇಳ್ತಾರೆ.
ಅವರ ವಿವರಣೆ ಹೇಗಿದೆ?
ಅದು ಯೋಗಾನಂದರ ಗಂಭೀರ ಚಿತ್ರಣಕ್ಕಿಂತ ಸ್ವಲ್ಪ ಭಿನ್ನ. ಬಾಬಾಜಿಯನ್ನ ಯಾವಾಗ್ಲೂ ಖುಷಿಯಲ್ಲಿರೋ ಮಗು ಥರ, ಒಂದು ಗಿಡದ ಹಾಗೆ ಸಹಜವಾಗಿರೋಲು ಅಂತ ಬಣ್ಣಿಸ್ತಾರೆ. ಜ್ಞಾನೋದಯ ಅನ್ನೋದು ಚಾಕ್ಲೇಟ್ ಇದ್ದಾಗೆ, ಅದನ್ನ ಹಂಚ್ಕೋಬೇಕು ಅಂತ ಬಾಬಾಜಿ ಹೇಳಿದ್ರು ಅಂತಾನೂ ಉಲ್ಲೇಖಿಸ್ತಾರೆ.
ಇದು ಒಂಥರ ಆಧ್ಯಾತ್ಮಿಕ ಅನುಭವಗಳ ವೈಯಕ್ತಿಕ ಸ್ವರೂಪವನ್ನ ತೋರಿಸುತ್ತೆ ಅಲ್ವಾ?
ಖಂಡಿತವಾಗಿಯೂ. ಒಂದೇ ವ್ಯಕ್ತಿಯ ಬಗ್ಗೆ ಎಷ್ಟು ವಿಭಿನ್ನ ಗ್ರಹಿಕೆಗಳಿರ್ಬೋದು ಅನ್ನೋದಕ್ಕೆ ಇದು ಉದಾಹರಣೆ.
ಹಾಗೆಯೇ 1970-84ರ ಸಮಯದಲ್ಲಿ ಕಾಣಿಸ್ಕೊಂಡಿದ್ದ ಹೈದಾಖಾನ್ ಬಾಬಾ ಅವರನ್ನು ಕೆಲವರು ಬಾಬಾಜಿನೇ ಅಂದ್ಕೊಂಡಿದ್ರಂತೆ. ಲಿಯೋನಾರ್ಡ್ ಓರ್ ಕೂಡ.
ಹೌದು, ಅದು ಇನ್ನೊಂದು ಮುಖ್ಯ ಅಧ್ಯಾಯ. ಗುರುವನ್ನ ಅನೇಕರು ಲಿಯೋನಾರ್ಡ್ ಓರ್, ರೀಬರ್ತಿಂಗ್ ತಂತ್ರದ ಸ್ಥಾಪಕ ಸೇರಿದಂತೆ ಬಾಬಾಜಿ ಎಂದೇ ಭಾವಿಸಿದರು.
ಓರ್ ಅವರ ಪ್ರಕಾರ ಬಾಬಾಜಿಗೆ ಹಲವು ಶರೀರಗಳು ಇವೆ ಅಂತ.
ಹೌದು, ಇತಿಹಾಸದಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಖಿದೇರ್, ಏಂಜಲ್ ಆಫ್ the lord ಹೀಗೆ ಅವರು ಕಾಣಿಸ್ಕೊಂಡಿದ್ದಾರೆ ಅನ್ನೋದು ಓರ್ ಅವರ ನಂಬಿಕೆ. ಇದು ಬಾಬಾಜಿಯ ಕಲ್ಪನೆ ಕಾಲಕ್ರಮೇಣ ಹೇಗೆ ವಿಸ್ತಾರವಾಗಿದೆ, ಬೇರೆ ಬೇರೆ ನಂಬಿಕೆಗಳ ಜೊತೆ ಸೇರಿಕೊಂಡಿದೆ ಅನ್ನೋದನ್ನು ತೋರಿಸುತ್ತೆ.
ತೀರಾ ಇತ್ತೀಚೆಗೆ ಕೆನಡಾದ ಯುವಕನೊಬ್ಬ ತಾನೇ ಬಾಬಾಜಿ ಎಂದ್ಕೊಂಡ ಘಟನೆ ಕೂಡ ಇದೆಯಲ್ಲ?
ಹೌದು, ಆ ಕಥೆಯೂ ಇದೆ.
ಅದು ಈ ಬಾಬಾಜಿ ಕುರಿತ ಹುಡುಕಾಟ, ಆ ನಿಗೂಢತೆ ಹೇಗೆ ಮುಂದುವರಿತಿದೆ ಅನ್ನೋದಕ್ಕೆ ಸಾಕ್ಷಿ.
ಹಾಗಾದ್ರೆ ಇಷ್ಟೆಲ್ಲ ಕೇಳ್ದ ಮೇಲೆ ಒಂದು ಸಾರಾಂಶ ರೂಪದಲ್ಲಿ ಹೇಳೋದಾದ್ರೆ, ಯೋಗಾನಂದರ ಮೂಲಕಥೆಯಿಂದ ಶುರುವಾಗಿ ಸಿದ್ಧರ ಬೇರೆ ದೃಷ್ಟಿಕೋನ, ಆಧುನಿಕ ಗುರುಗಳ ಅನುಭವಗಳು, ಭೌತಿಕ ಭೇಟಿಯ ಹೇಳಿಕೆಗಳು, ತುಂಬಾನೇ ಪದರಗಳು ಈ ಕಥೆಯಲ್ಲಿವೆ.
ನಿಜ. ಎಲ್ಲವೂ ಒಂಥರ ವೈವಿಧ್ಯಮಯ, ಕೆಲವೊಮ್ಮೆ ಪರಸ್ಪರ ವಿರುದ್ಧ ಅನಿಸೋ ವಿವರಣೆಗಳೂ ಇವೆ. ಇದರ ನಡುವೆ ಮಹಾವತಾರ ಬಾಬಾಜಿಯವರ ನಿಜವಾದ ಸ್ವರೂಪ, ಅವರ ನಿರಂತರ ಭೌತಿಕ ಅಸ್ತಿತ್ವದ ವಿಷಯ ಇದೆಯಲ್ಲ,
ಅದು ರಹಸ್ಯವಾಗೇ ಉಳಿದಿದೆ.
ಹೌದು, ಒಂದು ದೊಡ್ಡ ರಹಸ್ಯ. ಈ ಬಹುರೂಪಿ ಚಿತ್ರಣಗಳು, ಬಹುಶಃ ಆಧ್ಯಾತ್ಮಿಕ ಅನುಭವಗಳು ಎಷ್ಟೊಂದು ವ್ಯಕ್ತಿನಿಷ್ಠವಾಗಿರುತ್ತೆ ಮತ್ತು ಒಂದು ದಂತಕಥೆ ಕಾಲದ ಜೊತೆ ಹೇಗೆ ಬೆಳೆಯುತ್ತೆ ಅನ್ನೋದನ್ನ ತೋರಿಸುತ್ತೆ.
ಕೊನೆಯದಾಗಿ ಕೇಳುಗರು ಯೋಚಿಸೋಕೆ ಒಂದು ವಿಷಯವನ್ನ ಬಿಟ್ಟೋಗೋಣ. ಈ ಅಮರ ಯೋಗಿಯ ಸುತ್ತ ಇರೋ ಕಥೆಗಳೆಲ್ಲ ಬರೀ ನಂಬಿಕೆ, ಕಟ್ಟುಕಥೆಗಳ ಅಥವಾ
ಅಥವಾ ಅವು ನಮ್ಮ ಪ್ರಜ್ಞೆ, ನಮ್ಮ ಶರೀರದ ವಿಕಾಸಕ್ಕೆ ಇರೋ ಅಪಾರ ಸಾಧ್ಯತೆಗಳ ಕಡೆ ಬೆರಳು ತೋರಿಸ್ತಾ ಇವೆಯಾ?
ಹೌದು, ಬಹುಶಃ ಬಾಬಾಜಿ ಅನ್ನೋ ವ್ಯಕ್ತಿ ನಿಜವೋ ಅಲ್ವೋ ಅನ್ನೋದಕ್ಕಿಂತ
ಆ ಹುಡುಕಾಟ ಇದೆಯಲ್ಲ,
ಅದೇ ಮುಖ್ಯವೇನೋ. ನಮ್ಮೊಳಗಿನ ಆ ಆಧ್ಯಾತ್ಮಿಕ ಹಂಬಲ, ಪರಿವರ್ತನೆಯ ಆಸೆ, ದೈವದ ಜೊತೆ ಒಂದಾಗೋ ಬಯಕೆ, ಇದನ್ನೆಲ್ಲ ಈ ಕಥೆಗಳು ಪ್ರತಿಫಲಿಸ್ತಿರ್ಬಹುದಾ?
ಯೋಚಿಸ್ಬೇಕಾದ ವಿಷಯವೇ ಸರಿ.